ಗಂ ಗಣಪತಯೇ ನಮಃ. ತಾಯಿ ಹೇಳಿದ ಹಾಗೆ ಪ್ರದ್ಯುಮ್ನ ಗಣಪತಿ ಸ್ವಾಮಿಗೆ ಇಷ್ಟವಾದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸಿದ. ತನ್ನ ಕುಮಾರನಾದ ಅನಿರುದ್ಧನು ಬಾಣಾಸುರನ ಅಂತಃಪುರದಲ್ಲಿ ಬಂಧಿಸಲ್ಪಟ್ಟಿದ್ದಾನೆ ಅಂತಕ್ಕಂಥ ವಿಷಯ ತಿಳಿಯಿತು. ಶ್ರೀಕೃಷ್ಣ ತನ್ನ ಮೊಮ್ಮಗನಾದ ಅನಿರುದ್ಧನನ್ನು ಬಂಧ ವಿಮುಕ್ತಿಗೊಳಿಸಬೇಕು ಅಂತ ಅಂದ್ಕೊಳ್ತಾ ಇದ್ದಾಗ ನಾರದ ಮಹರ್ಷಿ ಅಲ್ಲಿಗೆ ಬಂದು, ಶ್ರೀಕೃಷ್ಣ ಆ ಬಾಣನು ಸಾಮಾನ್ಯನಲ್ಲಪ್ಪ, ಅವನಿಗೆ ಶಿವನ ಆಸರೆ ಇದೆ. ಬಾಣಾಸುರದ ಕತೆ ಕೇಳಿದಿರಲ್ಲ ನೀವು, ಭಾಗವತದಲ್ಲೆಲ್ಲ ಮೆರೆದೋಗ್ಬಿಟ್ಟಿದೆ ಅದು. ಅವನು ಆ ಬಾಣನು ಸಾಮಾನ್ಯವಲ್ಲ, ಆದ್ದರಿಂದ ಅವನನ್ನು ಜಯಿಸ್ತಕ್ಕಂಥದ್ದು ಸುಲಭ ಸಾಧ್ಯವಲ್ಲ ಅಂದ. ಶ್ರೀಕೃಷ್ಣನು ತನ್ನ ಮಂತ್ರಿಯಾದ ಉದ್ಧವನನ್ನು ಕರೆದು, ಉದ್ಧವ, ಬಾಣನು ಶಕ್ತಿವಂತ, ಅವನ ಹಿಂದೆ ಪರಮಶಿವ ಇದ್ದಾನೆ. ಎಂತ ಅದು ನೋಡಿ, ಇವನು ವರ ಕೇಳ್ಕೊಂಡಿದ್ದಾನೆ, ನಮ್ಮನೆ ಕಾವಲಿರುವಂತ ಪಾಪ ಪಾಪ ಇದ್ದ. ನಾವು ವಿಜಯವನ್ನು ಸಾಧಿಸಬೇಕಾದರೆ ಏನು ಮಾಡಬೇಕು ಅಂತ ಕೇಳ್ತಾನೆ. ಉದ್ಧವನು, ಪ್ರಭು, ಸಂಕಷ್ಟಹರ ಚತುರ್ಥಿ ವ್ರತ ಅಂತಕ್ಕಂಥ ಗಣಪತಿ ದೇವರಿಗೆ ಇಷ್ಟವಾದ ವ್ರತ ಒಂದಿದೆ, ಅದನ್ನು ಆಚರಿಸಿದರೆ ನಮಗೆ ಜಯ ಲಭಿಸುತ್ತೆ ಅಂತ ಸಲಹೆ ಮಾಡ್ತಾನೆ. ಶ್ರೀಕೃಷ್ಣ ಪ್ರದ್ಯುಮ್ನಾದಿಗಳೆಲ್ಲರೂ ಸೇರಿಬಿಟ್ಟು ಆ ವ್ರತವನ್ನು ಆಚರಿಸ್ತಾರೆ. ಶ್ರೀಕೃಷ್ಣನು ಬಾಣಾಸುರನನ್ನು ಸುಲಭವಾಗಿ ಜಯಿಸಿ ಉಷ ಸಮೇತನಾಗಿ ಅನಿರುದ್ಧನನ್ನು ದ್ವಾರಕ್ಕೆ ಕರ್ಕೊಂಡು ಬರ್ತಾರೆ. ಆಪತ್ತಿನಲ್ಲಿ, ಕಷ್ಟಕಾಲದಲ್ಲಿ ಶಾಂತಿಗೋಸ್ಕರ ಈ ವ್ರತವನ್ನು ಮಾಡಬೇಕು. ಇದಕ್ಕೆ ಸಮಾನವಾದ ಇರತಕ್ಕಂಥ ವ್ರತ ಬೇರೊಂದಿಲ್ಲ ಅನ್ನೋದು ಗೊತ್ತಾಗ್ತಿದೆ. ತಪಸ್ಸು, ವಿದ್ಯೆ, ದಾನಗಳು ಸಹ ಇದಕ್ಕೆ ಸಮವಲ್ಲ. ಈ ವ್ರತವನ್ನು ಕೃತವೀರ್ಯ ಆಚರಿಸಿದ್ದರಿಂದ ಅವನಿಗೆ ಪುತ್ರ ಸಂತಾನ ಉಂಟಾಯಿತು. ಆದರೆ ಅದೇನು ದುರದೃಷ್ಟವೋ ಕಾಣೆ, ಹುಟ್ಟಿದ ಮಗುವಿಗೆ ಎರಡು ಕತ್ತುಗಳು ಒಂದು ಮುಖ ಇತ್ತಂತೆ, ತೊಡೆಗಳು ಮೊಣಕಾಲು ಮಾತ್ರ ಇದ್ವು, ಕಾಲು ಕೈಕಾಲುಗಳು ಇರಲಿಲ್ಲ. ಈ ವಿಕೃತ ರೂಪದ ಶಿಶುವನ್ನು ನೋಡಿಬಿಟ್ಟು ತಂದೆ ತಾಯಂದಿರು ದಿಗ್ಭ್ರಾಂತರಾದರು. ಇಡೀ ರಾಜ್ಯವೇ ಶೋಕಸಾಗರದಲ್ಲಿ ಮುಳುಗೋಯ್ತು. ವಿಕೃತ ರೂಪ ಇದೇನಿದು? ಮಂತ್ರಿಗಳು ರಾಜನನ್ನ ಹೀಗೆ ಸಮಾಧಾನ ಮಾಡಿದರು. ಪ್ರಭು, ದುಃಖ ಪಡಬೇಡ, ವಿಧಿಯನ್ನು ಯಾರಿಂದಲೂ ಬದಲಿಸುವುದಕ್ಕೆ ಸಾಧ್ಯವಿಲ್ಲ, ಕರ್ಮಗತಿಯನ್ನು ತಿಳಿದುಕೊಳ್ಳುವುದು ಅಸಾಧ್ಯವಾದ ಕೆಲಸ, ಬಂಗಾರದ ಜಿಂಕೆ ಸೃಷ್ಟಿಯಲ್ಲೇ ಇಲ್ಲ ಅಂತಕ್ಕಂಥ ಸತ್ಯ ಶ್ರೀರಾಮನಿಗೆ ಗೊತ್ತಿತ್ತಲ್ವ? ಗೊತ್ತಿದ್ರೂ ಕೂಡ ಬಂಗಾರ ಜಿಂಕೆ ಇದೆ ತಗೊಂಡು ಬಾ ಅಂತ ಸೀತೆ ಹೇಳಿದ ಕೂಡಲೇ ಹೊರಟೇ ಬಿಡೋದೆ.
ಬಿಲ್ಲು ಬಾಣ ಹಾಕ್ಕೊಂಬಿಟ್ಟು ಕಂಕಳಿಗೆ ಹಾಕ್ಕೊಂಡು ಹೊಟ್ಟೆ ಬಿಟ್ಟ. ಆ ತರ್ತೀನಿ ತಡಿ ಹಾಗೆ ಅಂದ್ಬಿಟ್ಟು ಒಂದು ಮಾತು ಹೇಳಲಿಲ್ಲ, ಬೇಡ ಬೇಡ ಅಂತ. ಹೇಳಿದ್ರೂ ಕೂಡ ಕೇಳೋ ಪರಿಸ್ಥಿತಿ ಇಲ್ಲ ಬಿಡಿ ಸೀತೆ, ಬೇಕೇ ಬೇಕು ಅಂತ. ಆದರೂ ರಾಮನ ಆಜ್ಞೆ ಸುಮ್ಮನಿರ್ಬೋದಾಗಿತ್ತು ಅವಳು, ಆದರೆ ಬೇಕು ಅಂದ್ಲು. ಆದರೆ ಇಲ್ಲ ಅಂತ ಗೊತ್ತಿದ್ದರೂ ಚಿನ್ನ ಜಿಂಕೆ ಪ್ರಪಂಚದಲ್ಲಿ ಇರುತ್ತಾ? ಚಿನ್ನ ಜಿಂಕೆ ಇದ್ದರೆ ಏನು ಏನು ಕಷ್ಟ ಆಗ್ತಿತ್ತು. ಆದರೂ ಅದನ್ನು ಬೇಟೆ ಆಡಕ್ಕೆ ಹೋಗ್ಬಿಟ್ಟು ಏನು ಮಾಡ್ದ, ಹೆಂಡತಿಯನ್ನು ಕಳ್ಕೊಂಬಿಟ್ಟ. ಜೂಜು ಒಳ್ಳೇದಲ್ಲ, ಪೂಜ್ಯರಾದವರು ಅದನ್ನು ಆಡಬಾರದು ಅನ್ನೋದು ಧರ್ಮರಾಜನಿಗೆ ಗೊತ್ತಿತ್ತು. ಆದರೂ ಒಪ್ಕೊಂಬಿಟ್ಟ, ಆಡ್ತೀನಿ ಅಂತ. ಅದರಿಂದ ಜೂಜು ಮೇಲೆ ಆಸೆ ಇಲ್ಲ, ಒಪ್ಪಿಕೊಂಡಿದ್ದ ಮೇಲೆ ಆಸೆ. ನೋಡಿ, ಪ್ರತಿಜ್ಞೆ ಮೇಲೆ ಮಾತ್ರ ಧರ್ಮರಾಜನಿಗಿದ್ದದ್ದು, ಜೂಜು ಮೇಲೆ ಆಸೆ ಖಂಡಿತ ಇಲ್ಲ. ಅದಕ್ಕೆ ಇಲ್ಲಿ ಧರ್ಮರಾಜನಿಗೆ ಗೊತ್ತಿತ್ತು ಜೂಜು. ಆದರೆ ಆಗ ಧರ್ಮರಾಜ ಒಪ್ಕೊಂಡ್ಬಿಡ್ತಾನೆ. ಆ ಒಪ್ಪಿಸ್ಬಿಡ್ತಾರೆ ಆವಾಗ ಈ ಶಕುನಿ. ಏನೂ ಇಲ್ಲ, ತುಂಬ ತಮಾಷೆಗೆ ಆಡೋದು ಅಷ್ಟೇನಿಲ್ಲ, ಹಾಂ ಆಯಿತು ಬಿಡ ಆಡೋಣ, ಯಾರೂ ಇರೋಲ್ಲ ಪಕ್ಕದಲ್ಲಿ, ಇದ್ದರೆ ಚೆನ್ನಾಗಿತ್ತೇನೋ, ಒಪ್ಪಿಸ್ಬಿಡ್ತಾರೆ. ನಾನು ಮಾತು ಕೊಟ್ಟಿದ್ದೀನಪ್ಪ, ನಾನು ಆಡಲೇಬೇಕು ಅಂತ. ಯಾವಾಗ ತೊಗೊಂಡಿದ್ದಾನೋ ಈ ಶಕುನಿ ಗೊತ್ತಿಲ್ಲ, ಶನಿ ಶಕುನಿ. ಧರ್ಮರಾಜನಿಗೆ ಗೊತ್ತಿತ್ತು, ಆದರೂ ಅವನು ಜೂಜಾಡಿ ಎಲ್ಲವನ್ನು ಕಳ್ಕೊಂಡ ಅಲ್ವಾ, ತನ್ನ ಹೆಂಡತಿಯನ್ನು ಪಂದ್ಯಕ್ಕಿಟ್ಟ ಅಲ್ವಾ, ಹೆಂಡತಿನ ಪಂದ್ಯಕ್ಕಿಟ್ಬಿಡದೆ. ಆದ್ದರಿಂದ ರಾಜ ದುಃಖ ಪಡಬೇಡ, ಈ ಮಗುವಿನ ವಿಷಯದಲ್ಲೂ ಕಾಲವೇ ಸರಿಯಾದ ಪರಿಷ್ಕಾರವನ್ನು ತೋರಿಸುತ್ತೆ ಅಂತ ಸಮಾಧಾನ. ಈ ವಿಕಾರವಾಗಿರ್ತಕ್ಕಂಥ ಮಗು ಒಂದಿನ ಒಳ್ಳೆಯದಾಗತ್ತೆ. ಇಲ್ಲಿ ಮಂತ್ರಿಗಳು ಕಲ್ಪಾಂತರದಲ್ಲಿ ನಡೆದ ಶ್ರೀರಾಮನ ಕಥೆಯನ್ನು, ಧರ್ಮರಾಜನ ಕಥೆಯನ್ನು ಹೇಳ್ತಾರೆ ಅಂತ ನಾವು ತಿಳ್ಕೊಳ್ಬೇಕು. ಪೂರ್ತಿ ಕತೆ ಹೇಳ್ತಾರೆ, ನಾವಿಲ್ಲಿ ಸ್ವಲ್ಪ ಮಾತ್ರ ಹೇಳಿದ್ವಿ ನಾವು. ಇನ್ನೊಂದು ಸಮಯ ಇದ್ದಾಗ ನಾನು ಹೇಳ್ತೇನೆ ನಿಮಗೆ, ಪೂರ್ತಿ ಕತೆ ಹೇಳ್ತಾರೆ. ರಾಜನು ಹನ್ನೊಂದನೇ ದಿನ ಹುಡುಗನಿಗೆ ಕಾರ್ತವೀರ್ಯ ಅಂತ ನಾಮಕರಣ ಮಾಡಿ ಎಲ್ಲರಿಗೂ ಅನ್ನ ಸಮಾರಾಧನೆ, ಅದು ಮಾಮೂಲಿ ಬಿಡಿ, ಅನ್ನ ಸಮಾರಾಧನೆ ಮಾಡಿದ. ಹನ್ನೆರಡು ವರ್ಷಗಳು ಕಳೀತವೆ. ದೈವವಶಾತ್ ದತ್ತಸ್ವಾಮಿ ಅರಮನೆಗೆ ಆಗಮಿಸಿದ. ಕೃತವೀರ್ಯ ಸಂತೋಷದಿಂದ ಉಕ್ಕಿ ಹೋದ. ಸ್ವಾಮಿಗೆ ಪೂಜೆ ಮಾಡಿದ. ದತ್ತಸ್ವಾಮಿ ಅವನಿಗೆ, ರಾಜ ನಿನ್ನ ಮಗನನ್ನು ನೋಡಕ್ಕೆ ಅಂತಲೇ ನಾನು ಬಂದೆ ಅಂತ ಹೇಳ್ತಾನೆ. ಕೃತವೀರ್ಯ ಸ್ವಲ್ಪ ಕತೆ ಸ್ವಲ್ಪ ವ್ಯತ್ಯಾಸವಾಗಿದೆ. ಕೃತವೀರ್ಯನ ಸ್ವಾಮಿ ಗಣಪತಿ ಅನುಗ್ರಹದಿಂದ ನನಗೆ ಕಾರ್ತವೀರ್ಯ ಹುಟ್ಟಿದ, ಆದರೆ ನನ್ನ ದೌರ್ಭಾಗ್ಯದಿಂದ ಅಂಗವೈಕಲ್ಯದಿಂದ ಹುಟ್ಟಿದ ಅಂತ ಮಗುವನ್ನು ದತ್ತಸ್ವಾಮಿಗೆ ತೋರಿಸ್ತಾನೆ. ದತ್ತಸ್ವಾಮಿ ಸ್ವಲ್ಪ ಹೊತ್ತು ಧ್ಯಾನಿಸಿ, ಓ ರಾಜ, ನೀನು ಸಂಕಷ್ಟಹರ ಚತುರ್ಥಿ ವ್ರತ ಮಾಡು. ಜಾಗರಣೆ ಮಾಡಿದ ಸಂದರ್ಭದಲ್ಲಿ ಆಚಮನ ಮುಂತಾದ ನಿಯಮಗಳನ್ನು ಶ್ರದ್ಧೆಯಿಂದ ಆಚರಿಸಲಿಲ್ಲ ನೀನು ಮಾಡುವಾಗ, ಆದ್ದರಿಂದ ಆ ವ್ರತ ಪೂರ್ಣವಾಗಲಿಲ್ಲ. ಅದರ ಫಲವಾಗಿ ನಿನ್ನ ಪುತ್ರ ಅಂಗಹೀನನಾಗಿ ಬಿಟ್ಟಿದ್ದಾನೆ. ಬುದ್ಧಿ ಬಂದ ಮೇಲೆ ನನ್ನ ಆಶ್ರಮ ಕಳಿಸು, ಸರಿ ಮಾಡ್ತೇನೆ ಅಂತ ಹೇಳ್ತಾನೆ. ಆ ಮಾತನ್ನು ಕೃತವೀರ್ಯನು ಒಪ್ಪಿಕೊಂಡ. ಹೌದು ಮಹಾತ್ಮ, ನೀನು ಹೇಳಿದ್ದು ನಿಜ, ನಾನು ತಪ್ಪು ಮಾಡಿಬಿಟ್ಟೆ. ಇವನು ಅವಯವಗಳು ಸರಿ ಹೋಗುವುದಕ್ಕೆ ಏನಾದರೂ ಉಪಾಯ ಹೇಳಿ ಅಂತ ಪ್ರಾರ್ಥನೆ ಮಾಡಿದ. ಹೇಳಿದ್ನಲ್ಲ, ಅಲ್ಲಿ ಕಳಿಸು. ದತ್ತಸ್ವಾಮಿ ಬಾಲಕನನ್ನು ಹತ್ತಿರ ಕರೆದು ಆವಾಗ ಒಂದು ಮಾತ್ರವನ್ನು ಕೊಡ ಅವನಿಗೆ ಏಕಾಕ್ಷರ ಗಣಪತಿ ಮಂತ್ರವನ್ನು ಅಲ್ಲಿವರೆಗೂ ಮಾಡ್ತಾ ಇಲ್ಲ, ಆಮೇಲೆ ಅಲ್ಲಿಗೆ ಬರಲಿ ಮಂತ್ರವನ್ನು ಉಪದೇಶಿಸಿ, ಮಗು ನೀನು ಭಕ್ತಿಯಿಂದಾಗಿ ಮಂತ್ರವನ್ನು ಜಪಿಸುತ್ತಾ ಹನ್ನೆರಡು ವರ್ಷ ಕಾಲ ಪೂಜಿಸು, ಆಮೇಲೆ ನನ್ನ ಹತ್ರ ಬಾ, ನಿನ್ನ ಕೋರಿಕೆಗಳನ್ನು ಅವನೇ ನೆರವೇರಿಸ್ತಾನೆ ಅಂಥೇಳಿ ಹೊರಟೋಗ್ತಾನೆ. ಅಷ್ಟೇ. ಕಾರ್ತವೀರ್ಯನು ತಕ್ಷಣ ತನ್ನ ತಂದೆಯ ಅನುಮತಿ ಪಡೆದು ಕಾಡಿಗೆ ಹೊರಟ. ಆ ಕಾಡಿಗೆ ಹೊರಟುವಾಗ ಅಲ್ಲೂ ಅಲ್ಲೂ ಹೋಗ್ತಾನೆ ದತ್ತಾಶ್ರಮಕ್ಕೆ. ಹನ್ನೆರಡು ವರ್ಷಗಳ ಕಾಲ ಉಗ್ರ ತಪಸ್ಸು ಮಾಡದ, ದತ್ತ ಸೇವೆಯನ್ನು ಮಾಡದ. ಅವನ ತಪಸ್ಸಿಗೆ ಮೆಚ್ಚಿ ಗಣಪತಿ ಸ್ವಾಮಿಯು ದತ್ತಸ್ವಾಮಿಯು ಅಲ್ಲೇ ಇದ್ದ. ನಾನು ಆಗಲೇ ಹೇಳಿದ್ನಲ್ಲ, ದತ್ತ ಗಣಪತಿ ಇಬ್ಬರು ಒಂದೇ. ಅಲ್ಲೇ ಇದ್ದ ಕೊಳದಿಂದ ಕೆಂಪನೆಯ ಹವಳದ ಬಣ್ಣದಲ್ಲಿ ಪ್ರತ್ಯಕ್ಷಳಾಗಿಬಿಟ್ಟು ಪ್ರತ್ಯಕ್ಷನಾಗ್ತಾನೆ. ಏನು ಬೇಕು ಕೋರಿಕೋ ಅಂತ ಹೇಳ್ತಾನೆ. ಕಾರ್ತವೀರ್ಯನು, ದೇವ ನಿನ್ನಲ್ಲಿ ಭಕ್ತಿ ಹೊರತಾಗಿ ನನಗೆ ಬೇರೇನೂ ಬೇಡ ಅಂತಾನೆ. ಆದರೂ ನನ್ನ ಹೆತ್ತವರನ್ನು ಸಂತೋಷಪಡಿಸುವ ಬಯಕೆ ಆಗ್ತಾ ಇದೆ, ಆದ್ದರಿಂದ ನನಗೆ ಉತ್ತಮ ದೇಹ ಸೌಂದರ್ಯವನ್ನು ನೀಡು ಅಂತ ಕೇಳ್ಕೊತಾನೆ. ಅದಾದಮೇಲೆ ದತ್ತನನ್ನು ಇಷ್ಟೊಂದು ವರಗಳು ಕೇಳ್ತಾನೆ. ಆಗ ಸ್ವಾಮಿಯು ಸೂಕ್ಷ್ಮ ರೂಪ ಧರಿಸಿ ಕಾರ್ತವೀರ್ಯನ ಉದರದಲ್ಲಿ ಪ್ರವೇಶ ಮಾಡ್ತಾನೆ. ಆಗ ಕಾರ್ತವೀರ್ಯನು ದಿವ್ಯ ಶರೀರವನ್ನು ಪಡಿತಾನೆ. ಅವನಿಗೆ ಸಾವಿರ ಕೈಗಳು ಮತ್ತು ಅಚ್ಚುಕಟ್ಟಾದ ಪಾದಗಳು. ಅಲ್ಲಿ ನೋಡ್ತಂದರೆ ದತ್ತ ಮತ್ತು ಗಣಪತಿ ಇಬ್ಬರೇ ರೂಪ ಒಂದೇ ಕಾಣಿಸ್ತಾ ಇದೆ ಅವನಿಗೆ. ಇಬ್ಬರು ಒಂದೇ ಥರ ಕಾಣಿಸ್ತಾ ಇದ್ದಾರೆ. ನಾವು ಪ್ರಾರಂಭದಲ್ಲೇ ನಾವು ಹೇಳ್ಕೊಂಡಿವಿ ದತ್ತ ಗಣಪತಿ ಇಬ್ಬರು ಅಂತ. ಅಲ್ಲಿ ಆ ಪಾದಗಳು, ಅಲ್ಲಿ ಅಚ್ಚುಕಟ್ಟಾದ ಪಾದಗಳುಂಟಾದವು. ಅವನ ಪರ್ವತಾಕಾರವಾಗಿ ಕಾಣಿಸ್ತಾನೆ. ದೇವತೆಗಳು ಋಷಿಗಳು ಅವನ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಐದು ಸಾವಿರ ಬಾಣಗಳನ್ನು ಏಕಕಾಲದಲ್ಲಿ ಬಿಡತಕ್ಕಂಥ ಸಾಮರ್ಥ್ಯ ಅವನಿಗೆ ಉಂಟಾಗ್ಬಿಡುತ್ತೆ. ಬ್ರಹ್ಮಾದಿ ದೇವತೆಗಳನ್ನು ವಿಮಾನಗಳಿಂದ ಇಳಿದು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಸ್ಮರಣಾತ್ತವ ದೇವಾನಾಂ ಸ್ಮರಣಾತ್ತವ ದೇವಾನಾಂ ಪ್ರಾಪ್ತಿಸ್ಕ್ಯಾದ್ಗತ ವಸ್ತುನಃ ಹೃದಿಸ್ಥಂ ಸರ್ವಲೋಕಾನ ಹೃದಿಸ್ಥಂ ಸರ್ವಲೋಕಾನ ಮಾಮಯಾಂಸ್ತ್ವಂ ವಿನೇಷ್ಯಸಿ ಯತಃ ಸಾಕ್ಷಾದ್ವಿಷ್ಣುರೂಪಕ ಯತಃ ಸಾಕ್ಷಾದ್ವಿಷ್ಣುರೂಪಕ ಸಹಸ್ರಾರ್ಜುನ ಸಂಜ್ಞೆಯ ಸಹಸ್ರಾರ್ಜುನ ಸಂಜ್ಞೆಯ. ನಿನ್ನನ್ನು ಸ್ಮರಿಸಿದ ಮಾತ್ರದಿಂದಲೇ ದೇವತೆಗಳೂ ಸಹ ಕಳೆದು ಹೋದ ವಸ್ತುಗಳು ಲಭ್ಯವಾಗುತ್ತವೆ. ಸರ್ವಲೋಕಗಳಲ್ಲಿನ ಜನರ ಮನಸ್ಸಿನ ದುಃಖವನ್ನು ತೆಗೆದು ಹಾಕುವ ಸಾಮರ್ಥ್ಯ ನಿನಗುಂಟಾಗುತ್ತೆ.
ನೀನು ವಿಷ್ಣುವಿನ ಅಂಶ, ಸಹಸ್ರಾರ್ಜುನ ಅನ್ನುವ ಹೆಸರಿನಿಂದ ಖ್ಯಾತಿ ಪಡೀತೀಯ ಅಂತ ಆಶೀರ್ವಾದ ಮಾಡಿ ಹೊರಟು ಹೋಗ್ತಾ ಇದ್ದಾರೆ. ನಂತರ ಕಾರ್ತವೀರ್ಯ ತಾನು ವರಗಳನ್ನು ಪಡೆದು ಆ ಸ್ಥಳದಲ್ಲಿ ಗಣಪತಿ ಆಲಯವನ್ನು ಕೂಡ ನಿರ್ಮಾಣ ಮಾಡಿ ಪ್ರವಾಳ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠೆ ಮಾಡ್ತಾನೆ. ಈ ಕ್ಷೇತ್ರದಲ್ಲೇ ಸ್ವಾಮಿ ಅನುಗ್ರಹದಿಂದ ಆದಿಶೇಷ ಭೂಮಿಯನ್ನು ಹೊರುವ ಹೊರತಕ್ಕಂಥ ಸಾಮರ್ಥ್ಯವನ್ನು ಪಡೆದು ಅಂತ ಅಂತ ಹೇಳ್ತಾರೆ. ಆ ಜಾಗದಲ್ಲಿ ಆದಿಶೇಷನು ಸಹ ಇಲ್ಲಿ ಒಂದು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅವನಿಗೆ ಧರಣೀಧರ ಅನ್ನುವ ಹೆಸರು ಇಡ್ತಾನೆ. ಧರಣೀಧರ ಮೂರ್ತಿಯನ್ನು ಸ್ಮರಿಸಿದವರಿಗೆ ಸರ್ವ ಕಾಮ್ಯಗಳು ಸಿದ್ಧಿಯಾಗುತ್ತವೆ ಅಂತ ಇಂದ್ರನು ಸೂರಸೇನ ಮಹಾರಾಜನಿಗೆ ಸಂಕಷ್ಟಾರ ಚತುರ್ಥಿ ವ್ರತವನ್ನು ಪೂರ್ತಿಯಾಗಿ ಉಪದೇಶ ಮಾಡ್ತಾ ಇದ್ದಾನೆ. ನಂತರ ಸೂರಸೇನನು ದೂತರಿಗೆ, ನೀನು ತಕ್ಷಣ ನಗರಕ್ಕೆ ಹೋಗಿ ಯಾರಾದರೂ ವ್ರತ ಮಾಡಿದವರಿದ್ದರೆ ಇಲ್ಲಿಗೆ ಕರ್ಕೊಂಡು ಬಾ ಅಂತ ಆಜ್ಞೆ ಮಾಡ್ತಾನೆ. ದೂತರು ಮನಮನೆಗೆ ತಿರುಗಿ ಕೇಳ್ತಾರೆ, ಆದರೆ ಯಾರೂ ವ್ರತ ಆಚರಿಸಿದವರು ಸಿಗಲಿಲ್ಲ. ಆದರೆ ಒಬ್ಬಳು ಚಂಡಾಲ ಸ್ತ್ರೀ ಮನೆ ಮುಂದೆ ವಿಮಾನ ನಿಂತಿತ್ತು. ಆ ವಿಮಾನದಿಂದ ಗಣಪತಿಯ ದೂತರು ಇಳಿತಾ ಇರತಕ್ಕಂಥದ್ದನ್ನು ರಾಜದೂತರು ನೋಡ್ತಾರೆ. ರಾಜದೂತರು ಗಣಪತಿ ದೂತರ ಹತ್ತಿರ ಆತುರದಿಂದ ಹೋಗಿ ಬಂದು ನೋಡ್ತಾರೆ. ಅವಳು ಏನು ಪುಣ್ಯ ಸಂಪಾದಿಸಿದ್ದಳೋ ಏನೋ ಅಂತ ಧೈರ್ಯದಿಂದ ಕೇಳ್ತಾರೆ. ಗಣಪತಿಯ ದೂತರು ಅವಳ ಕಥೆಯನ್ನು ಹೀಗೆ ಹೇಳ್ತಾರೆ. ಓ ಭಟರೇ, ಬಂಗಾಳ ದೇಶದ ಸಾರಂಗ ಅನ್ನತಕ್ಕಂಥ ರಾಜ ಇದ್ದ. ಅವಳು ಇವಳು ಅವನ ಮಗಳು. ಇವಳ ಹೆಸರು ಸುಂದರಿ. ಇವಳಿಗೆ ಅವಳಿಗೆ ಇವಳ ಹೆಸರು ಸುಂದರಿ. ಹೆಸರಿಗೆ ತಕ್ಕಂತೆ ಇವಳು ಅತ್ಯಂತ ಸುಂದರವಾಗಿದ್ಲು. ಆದರೆ ಅವಳ ಪೂರ್ವಜನ್ಮ ಕರ್ಮದಿಂದ ಅವಳಿಗೆ ದುರ್ಬುದ್ಧಿ ಉಂಟಾಯಿತು. ತನ್ನ ಸೌಂದರ್ಯದಿಂದ ಆಕರ್ಷಿಸಿ ಯುವಕರ ಬ್ರಹ್ಮಚರ್ಯ ವ್ರತವನ್ನು ಹಾಳು ಮಾಡ್ತಾ ಇದ್ಲು. ವ್ಯಭಿಚಾರದ ಜೊತೆಗೆ ಕಳ್ಳತನವನ್ನು ಕೂಡ ಪ್ರಾರಂಭ ಮಾಡಿದಳು. ನಂತರ ಚಿತ್ರ ಅನ್ನುವ ಯುವಕನ ಜೊತೆ ಮದುವೆ ಆಯಿತು. ಆದರೂ ತನ್ನ ದುಷ್ಟ ಪ್ರವರ್ತನೆಯನ್ನು ಮಾತ್ರ ಬಿಡಲಿಲ್ಲ. ಒಂದು ದಿನ ಗಂಡ ಚಿತ್ರನ ಅವಳ ಮೇಲೆ ಜೋರು ಮಾಡ್ತಾನೆ. ಇದರಿಂದ ಅವಳು ಕೋಪಗೊಳ್ತಾಳೆ. ಮಧ್ಯರಾತ್ರಿ ಸಮಯದಲ್ಲಿ ನಿದ್ರೆ ಮಾಡ್ತಾ ಇರ್ತಕ್ಕಂಥ ಗಂಡನನ್ನು ಚಾಕುವಿನಿಂದ ಇರಿದು ಸಾಯಿಸಿಬಿಡ್ತಾಳೆ. ಅಕ್ಕಪಕ್ಕದವರು ಅವಳ ದುರ್ ದುರ್ವರ್ತನೆಯನ್ನು ತಡೆಯಲಾರದೆ ರಾಜಭಟರಿಗೆ ಹೋಗಿ ತಿಳಿಸ್ತಾರೆ. ಅವರ ಅವಳನ್ನು ಎಳೆದುಕೊಂಡು ಹೋಗ್ತಾರೆ. ರಾಜ ಅವಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸ್ತಾನೆ. ನಂತರ ಅವಳು ಯಮಲೋಕ ಸೇರಿ ಕಲ್ಪಾಂತ್ಯದವರೆಗೆ ನಾನಾ ಯಾತನೆಗಳನ್ನು ಅನುಭವಿಸ್ತಾಳೆ. ನಂತರ ಹೀಗೆ ಚಂಡಾಲ ಸ್ತ್ರೀಯಾಗಿ ಜನಿಸ್ತಾಳೆ. ಒಂದು ದಿನ ಇವಳಿಗೆ ಆಹಾರ ಸಿಗಲಿಲ್ಲ. ಹಸುವಿನಿಂದ ಅಲೆದಾಡ್ತಾ ರಾತ್ರಿ ಹೊತ್ತಿಗೆ ಒಬ್ಬ ಗಣಪತಿ ಭಕ್ತನ ಮನೆಗೆ ಹೋಗ್ತಾಳೆ. ಅಲ್ಲ ಆವತ್ತು ಸಂಕಷ್ಟಾರ ಚತುರ್ಥಿ ವ್ರತ ನಡೀತಾ ಇತ್ತು. ಆ ಭಕ್ತ ತನ್ನ ವ್ರತ ಪೂರ್ಣವಾದ ಮೇಲೆ ಇವಳಿಗೆ ಪ್ರಸಾದ ಕೊಟ್ಟ. ಇವಳು ಚಂದ್ರೋದಯ ಸಮಯದಲ್ಲಿ ಆ ಪ್ರಸಾದವನ್ನು ಸ್ವೀಕರಿಸಿದಳು. ಗಣಪತಿ ನಾಮವನ್ನು ಹೇಳ್ತಾಳೆ. ಅದರಿಂದ ಅವಳಿಗೆ ವ್ರತದ ಫಲ ಸಿಕ್ತು. ಈಗ ಗಣಪತಿ ಲೋಕ ಸೇರುವ ಭಾಗ್ಯ ಲಭಿಸಿದೆ ಅಂತ ಹೇಳ್ತಾರೆ.
ಆಗ ರಾಜದೂತರು, ಅಯ್ಯೋ, ನಮ್ಮ ರಾಜ್ಯದಲ್ಲಿ ಇಂದ್ರದೇವನ ವಿಮಾನ ಚಲಿಸದೆ ನಿಂತು ಹೋಗಿದೆಯಲ್ಲ, ಅದು ಮತ್ತೆ ಮೇಲಕ್ಕೆ ಹಾರಬೇಕಾದರೆ ವ್ರತ ಆಚರಿಸಿದವರ ಪುಣ್ಯವನ್ನು ಧಾರೆ ಎರಿಬೇಕಾಗಿದೆ, ಆದ್ದರಿಂದ ಇವಳನ್ನು ನಮ್ಮ ಜೊತೆ ಕಳಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆದರೆ ಗಣೇಶ ದೂತರು ಅದಕ್ಕೆ ಒಪ್ಪಲಿಲ್ಲ. ಅವರ ಪಾಡಿಗವರು ಅವಳನ್ನು ವಿಮಾನದಲ್ಲಿ ಕೂರಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ರಾಜಭಟರು ತಕ್ಷಣ ತಮ್ಮ ರಾಜ ಶೂರಸೇನ ರಾಜಗೆ ಈ ವಿಷಯವನ್ನು ಮುಟ್ಟಿಸ್ತಾರೆ. ಅವನು ತಲೆ ಎತ್ತಿ ನೋಡ್ತಾನೆ, ಆ ವಿಮಾನ ಆಕಾಶದಲ್ಲಿ ಹಾರಿ ಹೊರಟು ಹೋಗ್ತಾ ಇತ್ತು. ಆಗ ವಿಮಾನದಲ್ಲಿದ್ದ ಆಕೆಯೂ ಸಹ ಕೆಳಗೆ ಬಗ್ಗಿ ನೋಡ್ತಾ ಇಂದ್ರನ ವಿಮಾನವನ್ನು ನೋಡ್ತಾಳೆ ಕೆಳಗಡೆ. ಅವಳ ದೃಷ್ಟಿ ಬಿದ್ದ ತಕ್ಷಣ ಇಂದ್ರನ ವಿಮಾನ ಮೇಲೆ ಕಾಗಿ ಹಾರಿಬಿಡುತ್ತೆ. ಎಲ್ಲರೂ ಗಣಪತಿ ಮಹಿಮೆಯನ್ನು ಕೀರ್ತಿಸ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ನಾಯಕಂ ವಿನಾಯಕಂ ಸರ್ವಸಿದ್ಧಿದಾಯಕಂ
ನಾಯಕಂ ವಿನಾಯಕಂ ಸರ್ವಸಿದ್ಧಿದಾಯಕಂ
ಮುದ್ಗಲಾದಿಸೇವಿತಂ ಭಜೇವತಂ ಗಣೇಶ್ವರಂ.
ಮುದ್ಗಲಾದಿಸೇವಿತಂ ಭಜೇ ಮತಂ ಗಣೇಶ್ವರಂ. ನಾಯಕಂ ವಿನಾಯಕಂ ಸರ್ವಸಿದ್ಧಿದಾಯಕಂ ಮುದ್ಗಲಾದಿಸೇವಿತಂ ಭಜೇ ಮತಂ ಗಣೇಶ್ವರಂ. ಸುಂದರಂ ಸಿದ್ಧಿಬುದ್ಧಿ ಸುಂದರೇಶನಂದನಂ ಸುಂದರಂ ಸಿದ್ಧಿಬುದ್ಧಿ ಸುಂದರೇಶನಂದನಂ ಭಕ್ತಬಂಧಮೋಚನಂ ಸರ್ಪಸೂತ್ರಬಂಧನಂ ಭಕ್ತಬಂಧಮೋಚನಂ ಸರ್ಪಸೂತ್ರಬಂಧನಂ ನಾಯಕಂ ವಿನಾಯಕಂ ಸರ್ವಸಿದ್ಧಿದಾಯಕಂ ಮುದ್ಗಲಾದಿಸೇವಿತಂ ಭಜೇ ಮತಂ ಗಣೇಶ್ವರಂ.
ನಾಯಕಂ ವಿನಾಯಕಂ.